Aishwarya Rai divorce ಆದರೆ ಅಭಿಷೇಕ್ ಪತ್ನಿ ಐಶ್ವರ್ಯಾಗೆ ಕೊಡಬೇಕಾದ ಜೀವನಾಂಶ ಎಷ್ಟು ಗೊತ್ತಾ? aishwarya rai Abhishek Bachchan. Aishwarya ರೈಗೆ ಅಭಿಷೇಕ್ ಬಚ್ಚನ್ ಡಿವೋರ್ಸ್ ಕೊಟ್ಟರೆ ಕಾನೂನು ಪ್ರಕಾರ ನಟ ಐಶ್ಗೆ ಕೊಡಬೇಕಾದ ಜೀವನಾಂಶ ಎಷ್ಟು ಗೊತ್ತಾ? ಬಾಲಿವುಡ್ ನಟ ಅಭಿಷೇಕ್ ಬಚ್ಚನ್ ಹಾಗೂ aishwarya rai ಅವರು ಬೇರೆಯಾಗಲಿದ್ದಾರೆ ಎನ್ನಲಾಗಿದೆ. ಇಬ್ಬರೂ ವಿಚ್ಛೇದನೆ ಪಡೆದು ಸಪರೇಟ್ ಆಗುತ್ತಿದ್ದಾರೆ ಎನ್ನುವ ಸುದ್ದಿ ವೈರಲ್ ಆಗಿದೆ. ಈ ಸಮಯದಲ್ಲಿ ಮೆಗಾಸ್ಟಾರ್ ಅವರ ಏಕೈಕ ಪುತ್ರ ಅಭಿಷೇಕ್ ಬಚ್ಚನ್ ಆಸ್ತಿ ವಿವರಗಳು ವೈರಲ್ ಆಗುತ್ತಿವೆ. ಅಭಿಷೇಕ್ ಬಚ್ಚನ್ ಅವರು ನಟನಾಗಿ ಗುರುತಿಸಿಕೊಂಡಿದ್ದಾರೆ. ಬಾಲಿವುಡ್ನಲ್ಲಿ ಹಲವಾರು ಹಿಟ್ ಸಿನಿಮಾಗಳನ್ನು ಮಾಡಿದ್ದಾರೆ. ಅಭಿಷೇಕ್ ಬಚ್ಚನ್ 2000ದಲ್ಲಿ ರಿಲೀಸ್ ಆದ ರೆಫ್ಯೂಜಿ ಸಿನಿಮಾ ಮೂಲಕ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದರು. ಈ ಸಿನಿಮಾದಲ್ಲಿ ಅಭಿಷೇಕ್ ಅವರು Best Male Debut Filmfare Award ಕೂಡ ಪಡೆದರು. ಅವರ ಒಟ್ಟು ಆಸ್ತಿ ಎಷ್ಟಿದೆ ಗೊತ್ತಾ? ಡಿವೋರ್ಸ್ ನಡೆದರೆ ಅಭಿಷೇಕ್ ಐಶ್ವರ್ಯಾಗೆ ಎಷ್ಟು ಪರಿಹಾರ ನೀಡಬೇಕಾಗಬಹುದು? ಅಭಿಷೇಕ್ ಬಚ್ಚನ್ ಅವರ ಒಟ್ಟು ಆಸ್ತಿ ಸುಮಾರು 280 ಕೋಟಿ ಇದೆ. ನಟ ತಿಂಗಳಿಗೆ ಸುಮಾರು 1.8 ಕೋಟಿ ಸಂಪಾದನೆ ಮಾಡುತ್ತಾರೆ. ಅವರ ವಾರ್ಷಿಕ ಆದಾಯ ಸುಮಾರು 25 ಕೋಟಿ ಇದೆ. ಅವರ ಸಂಪತ್ತು 50 ಕೋಟಿಯಷ್ಟು ಬೆಲೆ ಬಾಳುತ್ತದೆ. ಅವರ ಆಸ್ತಿ ಬೆಲೆ ಸುಮಾರು 75 ಕೋಟಿ ಇದೆ. ಇನ್ನುಳಿದ ಆಸ್ತಿ ಸುಮಾರು 60 ಕೋಟಿ ರೂಪಾಯಿ ಬೆಲೆ ಬಾಳುತ್ತದೆ. ತಿಂಗಳಿಗೆ 25% ಎಂದರೂ ನಟ aishwarya rai ಅವರಿಗೆ 45 ಲಕ್ಷ ರೂಪಾಯಿ ಪ್ರತಿ ತಿಂಗಳು ನೀಡಬೇಕಾಗಿರುತ್ತದೆ. ಅಭಿಷೇಕ್ ಬಚ್ಚನ್ ಅವರು ಭಾರತೀಯ ಚಿತ್ರರಂಗದಲ್ಲಿ ಪ್ರಮುಖ ವ್ಯಕ್ತಿ. ಅವರು ಸಿನಿಮಾ ಹಾಗೂ ಉದ್ಯಮ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವ ವ್ಯಕ್ತಿ. ಹಾಗಾಗಿಯೇ ಅವರು ಹಲವಾರು ಬ್ರ್ಯಾಂಡ್ಗಳಿಗೆ ರಾಯಭಾರಿಯಾಗಿದ್ದಾರೆ. ಅಭಿಷೇಕ್ ಬಚ್ಚನ್ ಅವರು ಭಾರತೀಯ ಚಿತ್ರರಂಗದ ಪ್ರಮುಖ ಸ್ಟಾರ್ ಫ್ಯಾಮಿಲಿಯ ಸದಸ್ಯ. ಅವರು ಫೆಬ್ರವರಿ 5, 1976ರಲ್ಲಿ ಜನಿಸಿದರು. ಅವರ ತಾತ ಹರಿವಂಶ್ ರೈ ಬಚ್ಚನ್ ಅವರು ಕವಿ, ಅಜ್ಜಿ ತೇಜಿ ಬಚ್ಚನ್ ಸಾಮಾಜಿಕ ಕಾರ್ಯಕರ್ತೆಯಾಗಿದ್ದರು. ಅಭಿಷೇಕ್ ಅವರ ಪೋಷಕರಿಬ್ಬರು ನಟರು. ಅಮಿತಾಬ್ ಮೆಗಾಸ್ಟಾರ್, ಜಯಾ ಬಚ್ಚನ್ ನಟಿ ಹಾಗೂ ರಾಜಕಾರಣಿಯಾಗಿಯೂ ಗುರುತಿಸಿಕೊಂಡಿದ್ದಾರೆ. ಶ್ವೇತಾ ಬಚ್ಚನ್ ಅವರು ಮಾಡೆಲ್ ಹಾಗೂ ರೈಟರ್. ಯಾವುದೇ ಸಂದರ್ಭದಲ್ಲಿ ಈ ಐಶಾಭಿಷೇಕ್ ವಿಚ್ಛೇದನೆ ಘೋಷಿಸುವ ಹಂತದಲ್ಲಿದ್ದರೂ ಸದ್ಯಕ್ಕಂತೂ ಇವರ ವಿಚ್ಛೇದನೆ ನಡೆಯುವುದಿಲ್ಲ ಎನ್ನಲಾಗುತ್ತಿದೆ. ಹೈ ಪ್ರೊಫೈಲ್ ಬಚ್ಚನ್ ಕುಟುಂಬ ಹಾಗೂ ಭಾರತದ ಸ್ಟಾರ್ ನಟಿ ಐಶ್ವರ್ಯ ನಡುವಿನ ಕಲಹ ಸದ್ಯಕ್ಕಂತೂ ಅಧಿಕೃತವಾಗಿ ಹೊರಬೀಳದಂತೆ ಕುಟುಂಬ ಎಚ್ಚರ ವಹಿಸಿದೆ ಎನ್ನಲಾಗಿದೆ.